ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕಿಯೂ ನನ್ನ ಸಾರ್ವಜನಿಕ ಜೀವನದಲ್ಲಿ ಇಲ್ಲ ಅಂತೇಳಿ ಹೇಳಿ ಎದೆ ಉಬ್ಬಿಸಿ ಎದೆ ತಟ್ಟಿ ಹೇಳ್ತಾ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ದಾಖಲೆ ಸಹಿತ ಸಿಕ್ಕಾಕೊಂಡಿದ್ದಾರೆ ಈಗ. ಅದಕ್ಕೆ ಅವರು ವಿಚಾರಣೆನೂ ಆಗಬಾರ್ದು. ಅದಕ್ಕಾಗಿ ಒಬ್ಬ ಜುಡಿಷಿಯರಿ ಎನ್ಕ್ವೈರಿ ಕಂಡಕ್ಟ್ ಮಾಡಿಸ್ಬಿಟ್ರು ಅವರು. ಯಾಕಂದರೆ ಎನ್ಕ್ವೈರಿ ಒಂದು 7-8 ವರ್ಷ ಹೋಗ್ಬೇಕು ಮುಂದೆ ಅಂತ. SIT ರಚನೆ ಮಾಡ್ತಾರೆ ವಾಲ್ಮೀಕಿ ಹಗರಣದಲ್ಲಿ, ಅಲ್ಲಿ ಕೂಡ ಏನೂ ಆಗಲಿಲ್ಲ. ಮಂತ್ರಿನ ಅರೆಸ್ಟ್ ಮಾಡಿದ್ದು ED. ಮತ್ತು ED ಕೈಗೆ ಅಲ್ಲಿರುವಂಥ ಒಬ್ಬ ಅಪರಾಧಿಯನ್ನು ಕೊಡಲಿಕ್ಕೆ ತಯಾರಿಲ್ಲ ಇವರು. ಅವ್ರು ಬಾಡಿ ವಾರೆಂಟ್ ಕೊಟ್ಟರು ಕೂಡ ಮೂರನೇ ಸಾರಿಗೆ ಕೋರ್ಟ್ ಬಾಡಿ ವಾರೆಂಟ್ ಕೊಟ್ಟರು ಜೈಲಿನಿಂದ ಅವನ್ನ ಹೊರಗಡೆ ಕಳಿಸಿ ED ಕೈಗೆ ಸಿಕ್ಕಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ಇವರೆಲ್ಲರೂ ಕೂಡ ಸಿಕ್ಕಾಕೊಳ್ತಾರೆ. ಈ ರೀತಿಯಲ್ಲಿ ಮಾಡಬಾರ್ದು ಅವ್ಯವಹಾರ ಮಾಡಿ ಸಾರ್ವಜನಿಕ ಜೀವನದಲ್ಲಿ ಇರಬಾರ್ದಾಗಿರ್ತಕ್ಕಂಥ ವ್ಯಕ್ತಿಗಳು DK Shivakumar ಮತ್ತು ಸಿದ್ದರಾಮಯ್ಯ ಇವರಿಬ್ಬರು ಮತ್ತು ಸರ್ಕಾರದಲ್ಲಿರುವಂಥ ಅನೇಕ ವ್ಯಕ್ತಿಗಳು. ಈಗ ನೋಡಿ, 2-3 ಜನ ಪೊಲೀಸ್ ಅಧಿಕಾರಿಗಳು ಸತ್ತೋದ್ರು. ಅವ್ರು ಹೇಳ್ತಾರೆ, ಅವರ ಹೆಂಡತಿ ಕಂಪ್ಲೇಂಟ್ ಕೊಡ್ತಾರೆ, 35 ಲಕ್ಷ ಲಂಚ ಕೇಳಿದರು ಅಂತ. ಈ ಸರ್ಕಾರದಲ್ಲಿ ಲಂಚ ಇಲ್ಲದೇ ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವರು ರಾಜ್ಯವನ್ನು ಆಳಬಾರ್ದು, ಆದಷ್ಟು ಬೇಗ ಅಧಿಕಾರ ಬಿಟ್ಟು ತೊಲಗಬೇಕು. ಇದು ನಮ್ಮ ಬೇಡಿಕೆ. ಮತ್ತು ಇದಕ್ಕೆ
ವಿಜೇಂದ್ರ ಅವ್ರು ಹೋಗ್ತಿದಾರೆ, ಹೋಗ್ಬಿಡ್ಲಿ ಹೋಗ್ಬಿಡ್ಲಿ.
ಇದಕ್ಕಾಗಿ ಇವತ್ತು ಪಾದಯಾತ್ರೆ ನಡೀತಾ ಇದೆ ಮೈಸೂರಿನವರೆಗೆ. ಭಾರೀ ಜನ ಸ್ತೋಮ ಇವತ್ತು ಸೇರಿದೆ, ಬಹಳ ದೊಡ್ಡ ಜನಸ್ಪಂದನ ಇದಕ್ಕೆ ಸಿಗ್ತಾ ಇದೆ. ಇದರ ಅರ್ಥ ಈ ಸರ್ಕಾರ ಕರ್ನಾಟಕ ಹಗರಣ ಬಹಳ ದೊಡ್ಡ ಹಗರಣ.
ಯಾರು ಮಾತಾಡ್ಬೇಡಿ.